Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ನಾವು ಜೇಬಲ್ಲಿ ಯಾವೆಲ್ಲ ವಸ್ತುಗಳನ್ನ ಇಟ್ಟುಕೊಂಡ್ರೆ ಅದು ನಮಗೆ ಪ್ರಯೋಜನಕಾರಿಯಾಗಿರುತ್ತೆ ಅನ್ನೋದನ್ನ ತಿಳಿಯೋಣ. ಇನ್ನು ವಾಸ್ತುಶಾಸ್ತ್ರದಲ್ಲಿ ಪ್ರತಿಯೊಂದು ಸಮಸ್ಯೆಗೆ ಕೂಡ ಪರಿಹಾರ ಇದ್ದೇ ಇರುತ್ತೆ. ಇನ್ನು ಕೆಲವೊಂದು ವಸ್ತುಗಳಿಂದಲೇ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಕೆಲವೊಂದು ಸಣ್ಣ ವಸ್ತುಗಳನ್ನ ನಿಮ್ಮ ಜೇಬಲ್ಲಿ ನೀವು ಇಟ್ಟುಕೊಳ್ಳುವುದರಿಂದ ನೀವು ಅನೇಕ ರೀತಿಯ ಪ್ರಯೋಜನಗಳನ್ನ ಪಡಿಬಹುದು. ಹಾಗಾದ್ರೆ ವಾಸ್ತು ಪ್ರಕಾರ ಯಾವೆಲ್ಲ ವಸ್ತುಗಳನ್ನ ಜೇಬಲ್ಲಿ ಇಟ್ಟುಕೊಳ್ಳುವುದನ್ನ ಒಳ್ಳೆಯದು ಅಂತ ಹೇಳಲಾಗುತ್ತೆ ಅನ್ನೋದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ, ನಿಮ್ಮ ಜೇಬನ್ನ ನೀವು ಯಾವತ್ತೂ ಕೂಡ ಖಾಲಿಯಾಗಿ ಇಡಬಾರ್ದು. ಅಂದ್ರೆ ವಾಸ್ತು ಪ್ರಕಾರ ಜೇಬನ್ನ ಖಾಲಿಯಾಗಿಡುವುದು ಒಳ್ಳೆಯದಲ್ಲ. ಹೀಗೆ ಮಾಡುವುದರಿಂದ ನಿಮ್ಗೆ ಹಣದ ನಷ್ಟ ಉಂಟಾಗುತ್ತೆ. ಹಾಗಾಗಿ ನಿಮ್ಮ ಜೇಬಲ್ಲಿ ಯಾವಾಗ್ಲೂ ನೀವು ಪರ್ಸನ್ನ ಇಟ್ಕೊಳ್ಬೋದು ಅಥವಾ ಯಾವ್ದಾದ್ರೂ ರೀತಿಯಲ್ಲಿ ಹಣವನ್ನ ಇಟ್ಕೊಳ್ಬಹುದು. ಎರಡನೆಯದಾಗಿ, ಇನ್ನು ನಿಮ್ಮ ಜೇಬಲ್ಲಿ ಯಾವಾಗ್ಲೂ ನೀವು ಲವಂಗವನ್ನ ಇಟ್ಕೊಂಡ್ರೆ ಒಳ್ಳೆಯದು. ಅದು ಯಶಸ್ಸನ್ನ ಸಾಧಿಸುವ ಅವಕಾಶವನ್ನ ನೀಡುತ್ತೆ. ಹಾಗಾಗಿ ಮನೆಯಿಂದ ಹೊರಡುವಾಗ ಮೊದಲು ಯಾವಾಗ್ಲೂ ಎರಡು ಲವಂಗವನ್ನ ನಿಮ್ಮ ಜೇಬಲ್ಲಿ ಇಟ್ಕೊಂಡ್ರೆ ಅದು ಒಳ್ಳೆಯದು. ಮೂರನೆಯದಾಗಿ, ಯಾವಾಗ್ಲೂ ನಿಮ್ಮ ಜೇಬಲ್ಲಿ ನವಿಲುಗರಿಗಳನ್ನ ಮತ್ತು ಒಂದು ರೂಪಾಯಿ ಕಾಯಿನ್ ಅನ್ನ ನಿಮ್ಮ ಜೇಬಲ್ಲಿ ಇಟ್ಕೊಂಡ್ರೆ ಅದು ತುಂಬಾ ಮಂಗಳಕರ. ಹೀಗೆ ಮಾಡುವುದರಿಂದ ನಕಾರಾತ್ಮಕ ಶಕ್ತಿಯು ನಿಮ್ಮಿಂದ ದೂರ ಉಳಿಯುತ್ತೆ. ಅದು ಮಾತ್ರವಲ್ಲದೆ ವ್ಯಕ್ತಿಯು ಅದೃಷ್ಟವನ್ನ ಕೂಡ ಪಡೆಯುತ್ತಾನೆ. ನಾಲ್ಕನೆಯದಾಗಿ, ನಿಮ್ಮ ಜೇಬಲ್ಲಿ ನೀವು ಬೆಳ್ಳಿ ನಾಣ್ಯವನ್ನ ಇಟ್ಟುಕೊಂಡ್ರೆ ಒಳ್ಳೆಯದು. ಅಂದ್ರೆ ಯಾರಿಗಾದ್ರೂ ನೀವು ಹಣ ಕೊಟ್ಟು ಅವರು ನಿಮ್ಗೆ ವಾಪಸ್ ಕೊಡ್ತಿಲ್ಲ ಅಂದ್ರೆ ನೀವು ಬೆಳ್ಳಿ ನಾಣ್ಯವನ್ನ ಇಟ್ಕೊಂಡ್ರೆ ಆ ಹಣವನ್ನ ಮರಳಿ ಪಡೆಯುವ ಚಾನ್ಸಸ್ ತುಂಬಾನೇ ಹೆಚ್ಚಾಗಿರುತ್ತೆ. ಇನ್ನು ಇದ್ರೊಂದಿಗೆ ಶ್ರೀಯಂತ್ರವನ್ನ ಕೂಡ ನೀವು ಜೇಬಲ್ಲಿ ಇಟ್ಟುಕೊಳ್ಳುವುದನ್ನ ಕೂಡ ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಐದನೆಯದಾಗಿ, ಇನ್ನು ನೀವು ಜೀವನದಲ್ಲಿ ಯಶಸ್ಸನ್ನ ಪಡೆಯುವುದಕ್ಕೆ ಅಥವಾ ಯಾವುದೇ ಪ್ರಮುಖ ಕೆಲಸ ಅಥವಾ ಸಂದರ್ಶನಕ್ಕೆ ಹೊರಗೆ ಹೋಗುತ್ತಿದ್ರೆ ಮನೆಯಿಂದ ಹೊರಡುವ ಮೊದಲು ಮೂರು ತಾಮ್ರದ ನಾಣ್ಯಗಳನ್ನ ಕೆಂಪು ದಾರದಿಂದ ಸುತ್ತಿ ಮತ್ತು ಅವುಗಳನ್ನ ನಿಮ್ಮ ಬಲ ಜೇಬಿನಲ್ಲಿ ಇರಿಸಿ. ಇದು ಆ ಕಾರ್ಯದಲ್ಲಿ ಯಶಸ್ಸನ್ನ ಪಡೆಯುವ ಸಾಧ್ಯತೆಗಳನ್ನ ಹೆಚ್ಚಿಸುತ್ತೆ.
Audio Jungle.